ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಹೊಂಗೆ ಹೂ ಮತ್ತು ಮನೆಯಲ್ಲಿಯೇ ತಯಾರಿಸಿದ ಕೋಕೋಪೀಟನ್ನು ಬಳಸಿ ಈರುಳ್ಳಿ ಗಿಡವನ್ನು ಬೆಳೆಯುವ ವಿಧಾನವನ್ನು ತೋರಿಸಿದ್ದೆ. ನೋಡಿ, ಒಂದೇ ವಾರದಲ್ಲಿ ಇಷ್ಟು ಎಲೆಗಳು ಬಲಿತು ಬಂದಿವೆ. ಈ ವಿಡಿಯೋ ಮತ್ತು ಪ್ರತ್ಯಕ್ಷವಾಗಿ ಗಿಡವನ್ನು ನೋಡಿದ ಗೆಳತಿ ನಾಗರತ್ನ ರಾವ್ ಅವರು ತಮ್ಮ ಮನೆಯಲ್ಲಿಯೂ ಟೆರೆಸ್ನಲ್ಲಿ ಬೆಳೆಸಿದ ಈ ಹೂ ಗಿಡಗಳಿಗೆ ಹೊಂಗೆ ಹೂವನ್ನು ಯಾವ ರೀತಿಯಾಗಿ ಉಪಯೋಗಿಸ್ತೀವಿ ಮತ್ತು ವರ್ಷಗಟ್ಟಲೆ ಇದನ್ನು ಯಾವ ರೀತಿಯಾಗಿ ಸಂಗ್ರಹಿಸಿಟ್ಟುಕೊಳ್ಳಬಹುದು ಅನ್ನೋದನ್ನು ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ನೋಡಿ, ಟೆರೆಸ್ ಗಾರ್ಡನಿಂಗ್ನಲ್ಲಿ ಬೆಳೆದ ಈ ಗಿಡಗಳಿಗೆಲ್ಲ ಹೊಂಗೆ ಹೂವನ್ನು ಇವರ ಮನೆಯ ಪಕ್ಕದಲ್ಲಿಯೇ ಇರುವ ಹೊಂಗೆ ಮರದ ಹೂವುಗಳನ್ನು ಸಂಗ್ರಹಿಸಿ ತಾಜಾ ತಾಜಾ ಹಾಕುತ್ತಿರುವುದನ್ನು ನೋಡಬಹುದು. ಜೊತೆಗೆ ಈ ಹೂವುಗಳನ್ನು ಸಂಗ್ರಹಿಸಿ ಒಣಗಿಸಿಟ್ಟುಕೊಂಡರೆ ವರ್ಷ ಪೂರ್ತಿ ಗೊಬ್ಬರಕ್ಕೆ ಬಳಸಬಹುದು ಅಂತ ಹೇಳುತ್ತಾರೆ. ನೋಡಿ, ಹೊಂಗೆ ಹೂಗಳು ತಾಜಾ ಇದ್ದವಾಗ ಸ್ವಲ್ಪ ಸ್ವಲ್ಪವೇ ಈ ಗಿಡಗಳಿಗೆಲ್ಲ ಹಾಕಿ ನೀರು ಮತ್ತು ಮಣ್ಣನ್ನು ಹಾಕಿದರೆ ಗಿಡಗಳು ಚೆನ್ನಾಗಿ ಫಸಲನ್ನು ಕೊಡುತ್ತವೆ, ಜೊತೆಗೆ ಆರೋಗ್ಯಕರವಾಗಿ ಇರುತ್ತವೆ. ಈ ಹೂವುಗಳನ್ನು ತುಂಬ ಇದ್ದವಾಗ ಈ ರೀತಿಯಾಗಿ ಸಂಗ್ರಹಿಸಿ ಒಣಗಿಸಿಟ್ಟುಕೊಂಡರೆ ನಮಗೆ ಬೇಕಾದವಾಗ ಗೊಬ್ಬರದ ಜೊತೆಗೆ ಬೆರೆಸಿಕೊಳ್ಳಬಹುದು. ಹೊಂಗೆ ಹೂವನ್ನು ವ್ಯರ್ಥ ಮಾಡದೆ ನೀವು ಈ ರೀತಿಯಾಗಿ ಏನನ್ನ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ಈಗ ಮನೆಯಲ್ಲಿಯೇ ಬೆಳೆದ ಈ ಈರುಳ್ಳಿ ಗಿಡದ ಎಲೆಗಳನ್ನು ಉಪಯೋಗಿಸಿ ಬೇಸಿಗೆ ಕಾಲದ ಉರಿ ಬಿಸಿಲಿಗೆ ತಂಪು ತಂಪಾದ ಹಸಿ ಅಥವಾ ಮೊಸರು ಬಜ್ಜಿಯನ್ನು ಮಾಡುವ ವಿಧಾನವನ್ನು ನೋಡೋಣ. ಈ ಗಿಡದಲ್ಲಿ ಮೊದಲಿಗೆ ಬಂದ ಎಲೆಗಳನ್ನು ಮಾತ್ರ ಕಿತ್ತಿದ್ದೀನಿ. ಇವುಗಳನ್ನು ಚೆನ್ನಾಗಿ ತೊಳೆದುಕೊಂಡು ಸಣ್ಣದಾಗಿ ಹೆಚ್ಚಿಟ್ಟುಕೊಳ್ಳಬೇಕು. ಈ ಈರುಳ್ಳಿ ಗಿಡದ ಎಲೆಗಳನ್ನು ತುಂಬ ಅಡುಗೆಗಳಲ್ಲಿ ಉಪಯೋಗಿಸಿಕೊಳ್ಳಬಹುದು. ಒಂದು ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಉದ್ದಿನಬೇಳೆ, ಸಾಸಿವೆ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸು ಅಥವಾ ನಾನಿಲ್ಲಿ ಸೂಜಿ ಮೆಣಸನ್ನು ಬಳಸಿಕೊಂಡಿದ್ದೀನಿ. ಇವನ್ನು ಹಾಕಿ ಒಗ್ಗರಣೆಯನ್ನು ತಯಾರಿಸಿಕೊಂಡು ಕತ್ತರಿಸಿಟ್ಟುಕೊಂಡ ಈ ಈರುಳ್ಳಿ ಗಿಡದ ಎಲೆಗಳನ್ನು ಹಾಕಿಕೊಳ್ಳಿ. ಹಸಿಯಾಗಿಯೂ ಇದನ್ನು ಬಳಸಬಹುದು. ಹಸಿಯಾಗಿ ಬಳಸುವ ಬದಲು ಈ ರೀತಿಯಾಗಿ ತುಪ್ಪದಲ್ಲಿ ಹುರಿದು ಅಡುಗೆಯಲ್ಲಿ ಬಳಸಿದರೆ ರುಚಿಯು ಇನ್ನೂ ಜಾಸ್ತಿ ಆಗತ್ತೆ. ಹಸಿ ವಾಸನೆ ಹೋಗುವ ತನಕ ಹುರಿದುಕೊಂಡರೆ ಸಾಕು. ನಂತರ ಇದನ್ನು ಆರಲು ಬಿಡಿ. ನಾನಿಲ್ಲಿ ತುಂಬ ಖಾರವನ್ನು ಹಾಕಿಲ್ಲ, ಬೇಕಿದ್ದರೆ ಇನ್ನೂ ಜಾಸ್ತಿ ಖಾರವನ್ನು ಹಾಕಿಕೊಳ್ಳಬಹುದು. ನಮ್ಮಲ್ಲಿ ಹಸಿ ಅಂದರೆ ಇಷ್ಟೇ ಖಾರವನ್ನು ಹಾಕೋದು. ನಂತರ ಹಸಿ ಕಾಯಿ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಈ ಬೇಸಿಗೆ ಕಾಲಕ್ಕೆ ತೆಂಗಿನ ತುರಿ ಮತ್ತು ಮೊಸರನ್ನು ಬಳಸಿದ ಅಡುಗೆಯು ತಂಪನ್ನು ನೀಡುತ್ತೆ. ನೋಡಿ, ರುಬ್ಬಿದ ಈ ತೆಂಗಿನಕಾಯಿಯ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಆರಿದ ಈ ಈರುಳ್ಳಿ ಗಿಡದ ಎಲೆಗಳನ್ನು ಇದಕ್ಕೆ ಹಾಕಿಕೊಳ್ಳಿ.
ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೊಸರನ್ನು ಹಾಕಿದರೆ ಈರುಳ್ಳಿ ಗಿಡದ ಹಸಿಯು ಅನ್ನದೊಡನೆ ಊಟ ಮಾಡಲು ತಂಪು ತಂಪಾಗಿ ಮತ್ತು ರುಚಿಕರವಾಗಿ ಇರುತ್ತೆ. ಹವ್ಯಕರ ಮನೆಯಲ್ಲಿ ಪ್ರತಿದಿನವೂ ಇಂತಹ ತಂಪು ತಂಪಾದ ಹಸಿಯನ್ನು ಮಾಡುತ್ತಾರೆ. ನಾವು ಮನೆಯಲ್ಲಿಯೇ ಬೆಳೆದ ಇಂತಹ ತರಕಾರಿಗಳನ್ನು ಉಪಯೋಗಿಸಿ ಅಡುಗೆಯನ್ನು ಮಾಡಿದವಾಗ ಖುಷಿಯು ಇನ್ನೂ ಜಾಸ್ತಿ ಆಗುತ್ತೆ, ಜೊತೆಗೆ ಆರೋಗ್ಯಕರವಾದ ಆಹಾರವನ್ನು ಸೇವಿಸಿದಂತಾಗತ್ತೆ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಈರುಳ್ಳಿ ಗಿಡವು ಮೂರು ನಾಲ್ಕು ದಿನಗಳಲ್ಲಿ ಮತ್ತೆ ಬಲಿಯುತ್ತೆ. ಅದನ್ನು ಕಿತ್ತು ಬೇರೆ ಬೇರೆ ಅಡುಗೆಗಳಿಗೆ ಉಪಯೋಗಿಸಿಕೊಳ್ಳುತ್ತೀನಿ. ನಿಮಗೂ ಈ ರೀತಿಯಾಗಿ ಈರುಳ್ಳಿ ಗಿಡದ ಅಡುಗೆಯು ಗೊತ್ತಿದ್ದರೆ ಹಂಚಿಕೊಳ್ಳಿ. ನಾನು ಆ ರೀತಿಯಾದ ಅಡುಗೆಯನ್ನು ಮಾಡಲು ಪ್ರಯತ್ನ ಮಾಡ್ತೀನಿ. ನೋಡಿ, ಈ ಹೊಂಗೆ ಹೂವನ್ನು ನೀವು ಸಂಗ್ರಹಿಸಿ ಅವುಗಳನ್ನು ಒಣಗಿಸಿ ಇಟ್ಟುಕೊಳ್ಳಿ. ಗೆಳತಿ ನಾಗರತ್ನ ರಾವ್ ಅವರು ಯಾವ ರೀತಿಯಾಗಿ ಈ ಹೂವನ್ನು ಮನೆಯ ಪಕ್ಕದಲ್ಲಿಯೇ ಇರುವ ಗಿಡದಿಂದ ಕೊಯ್ದು ಸಂಗ್ರಹಿಸುತ್ತಾರೆ ಅನ್ನೋದನ್ನು ನೋಡಿ. ತುಂಬ ಹೂಗಳಿದ್ದಾಗ ಅವುಗಳನ್ನು ಒಣಗಿಸಿ ಸಂಗ್ರಹಿಸಿಟ್ಟುಕೊಳ್ಳುವ ಇವರ ವಿಧಾನವು ತುಂಬ ಖುಷಿ ಕೊಟ್ಟದ್ದರಿಂದ ನಿಮ್ಮೊಡನೆಯೂ ಹಂಚಿಕೊಂಡೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮಗೆಲ್ಲರಿಗೂ ಧನ್ಯವಾದಗಳು.